Hello friends, welcome to Chikku Mikku Family. ಇವತ್ತು ಕ್ಯಾಪ್ಷನ್ ಹೇಳ್ದಂಗೆ ಸಕ್ಕರೆನೂ ಇಲ್ಲ ಬೆಲ್ಲನೂ ಇಲ್ಲ ಹಾಗೆ ಮಾಡುವಂತಹ very rich and delicious protein laddu ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ತುಪ್ಪ ಒಂದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಬಾದಾಮ್ ಗೋಂದು ಅಥವಾ ಅಂಟು ಅಂತ ಕರೀತಾರೆ, ಇದನ್ನು ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಸೈಜಲ್ಲಿ ಡಬಲ್ ಆಗುತ್ತೆ. ಸೊ ಇದು ಉದ್ರುದ್ರಾಗ ಆಗಲಿಲ್ಲ ಅಂದರೂ ತೊಂದರೆ ಇಲ್ಲ, ಮಿಕ್ಸಿಗೆ ಹಾಕಿದಾಗ ಇದು ಕಂ ಈಸಿಯಾಗಿ ಪುಡಿ ಆಗಿಬಿಡುತ್ತೆ. ಸೊ ಅದೊಂದು ಸಲ ಉಬ್ಬೋವರೆಗೂ ರೋಸ್ಟ್ ಮಾಡಿಕೊಂಡು ತೆಗೆದಿಟ್ಕೊಂಬಿಡಿ. ಈಗ ನೆಕ್ಸ್ಟ್ ನಾನಿಲ್ಲಿ ಹಂಡ್ರೆಡ್ ಗ್ರಾಮ್ ವಾಟರ್ಮೆಲನ್ ಸೀಡ್ಸ್ನ ಹಾಕ್ಕೋತಾ ಇದ್ದೀನಿ. ಇದು ಆಲ್ರೆಡಿ ರೋಸ್ಟೆಡ್ ವಾಟರ್ಮೆಲನ್ ಸೀಡ್ಸ್ ಆಗಿರೋದ್ರಿಂದ ನಾನು ಸುಮ್ಮನೆ ಉಗುರು ಬೆಚ್ಚಗೆ ಹುರ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸನ್ಫ್ಲವರ್ ಸೀಡ್ಸ್ನ ಹಾಕ್ಕೋತಾ ಇದ್ದೀನಿ. ಇದು ಕೂಡ ಹಂಡ್ರೆಡ್ ಗ್ರಾಮ್ಸ್ ಇದೆ. ಇದು ಕೂಡ ಆಲ್ರೆಡಿ ರೋಸ್ಟೆಡು, ಸೊ ಸುಮ್ಮನೆ ಬೆಚ್ಚಗೆ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಪಂಪ್ಕಿನ್ ಸೀಡ್ಸ್, ಇದು ಕೂಡ ರೋಸ್ಟೆಡ್ ಪಂಪ್ಕಿನ್ ಸೀಡ್ಸೇ ಆ್ಯಂಡ್ ಇದರ ಕ್ವಾಂಟಿಟಿ ಬಂದು ಹಂಡ್ರೆಡ್ ಗ್ರಾಮ್ಸ್. ಸೊ ಇದನ್ನು ಕೂಡ ಒಂದು ಉಗುರು ಬೆಚ್ಚಗಾಗೋವರೆಗೂ ಹುರ್ಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಹಂಡ್ರೆಡ್ ಗ್ರಾಮಷ್ಟು ಪಿಸ್ತಾನ ಹಾಕ್ಕೋತಾ ಇದ್ದೀನಿ. ಪಿಸ್ತಾ ಹಾಕ್ಕೊಳ್ಳೋಕೆ ಮುಂಚೆ ಒಂದು ಸ್ವಲ್ಪ ತುಪ್ಪ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಹಾಗೆ ಡ್ರೈ ರೋಸ್ಟ್ ಕೂಡ ಮಾಡ್ಕೋಬೋದು. ತುಪ್ಪ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಈಗ ಹಂಡ್ರೆಡ್ ಗ್ರಾಮ್ ಪಿಸ್ತಾ ಕೂಡ ಹುರಿದಿಟ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟು ಅದೇ ಪ್ಯಾನ್ಗೆ ನಾನು ಬಾದಾಮಿನ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ ಅಲ್ಲಲ್ಲಿ ಮಧ್ಯೆ ಮಧ್ಯದಲ್ಲಿ. ಸೊ ಹಂಡ್ರೆಡ್ ಗ್ರಾಮಷ್ಟು ಬಾದಾಮಿ ಕೂಡ ಹಾಕ್ಕೊಂಡು ಇದನ್ನು ಕೂಡ ನೀಟಾಗಿ ಒಂದು ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ನೀಟಾಗಿ ಹುರ್ಕೋಬೇಕು. ಈಗ ಹಂಡ್ರೆಡ್ ಗ್ರಾಮಷ್ಟು ಎಳ್ಳನ್ನು ಇಲ್ಲಿ ಸೇರಿಸ್ಕೋತಾ ಇದ್ದೀನಿ. ಎಳ್ಳು ಕ್ವಾಂಟಿಟಿ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ತೊಂದರೆ ಇಲ್ಲ, ಚಳಿಗಾಲ ಆಗಿರೋದ್ರಿಂದ ನೀವು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರೂ ನಡೆಯುತ್ತೆ. ಹಾಗೆ ಫ್ಲಾಕ್ಸ್ ಸೀಡ್ಸ್ ಕೂಡ ಅಪ್ರಾಕ್ಸಿಮೇಟ್ಲಿ ಹಂಡ್ರೆಡ್ ಗ್ರಾಮ್ ಹಾಕ್ತಿದ್ದೀನಿ. ಎಳ್ಳು ಮತ್ತು ಫ್ಲಾಕ್ಸ್ ಸೀಡ್ಸ್ ಏನಿದೆ ಇದು ನೀವು ಜಾಸ್ತಿ ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಕೂಡ ಹುರ್ಕೋಬೇಕು. ಈಗ ನಾನಿಲ್ಲಿ ಕಿಮಿಯಾ ಡೇಟ್ಸ್ನ ನೀಟಾಗಿ ತೊಳೆದು ಬೀಜ ತೆಗೆದು ಇಟ್ಕೊಂಡಿದ್ದೀನಿ. ಈಗ ನಾವು ಆಲ್ರೆಡಿ ರೋಸ್ಟ್ ಮಾಡಿ ಇಟ್ಕೊಂಡಿರ್ತಂಥ ನಟ್ಸ್ ಆ್ಯಂಡ್ ಸೀಡ್ಸ್ ಏನಿದೆ ಇದನ್ನು ಒಂದೊಂದಾಗಿ ನೀಟಾಗಿ ಮಿಕ್ಸಿ ಮಾಡಿ ಫೈನ್ ಪೌಡರ್ ಮಾಡ್ಕೋಬೇಕು. ಸೊ ಇದರಲ್ಲಿ ಎಳ್ಳು ಹಾಕಿರೋದು, ಇದರಲ್ಲಿ ಇರೋವಂತಹ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಬಯೋಟಿನ್ ಲಡ್ಡು ಅಥವಾ ಪ್ರೋಟೀನ್ ಲಡ್ಡು ಅಂತ ಕರೆದ್ರೆ ತಪ್ಪಾಗಲ್ಲ. ಹೇರ್ ಫಾಲ್ ಇರ್ಬೋದು ಅಥವಾ ನಿಮ್ಮ ಸ್ಕಿನ್ ಇಶ್ಯೂಸ್ ಇರ್ಬೋದು, ಎಲ್ಲದಕ್ಕೂ ಒಂದು ಒಳ್ಳೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ದಿನಕ್ಕೊಂದು ಲಡ್ಡು ಆರಾಮಾಗಿ ತಿನ್ಬೋದು. ಈವನ್ ಡಯಾಬಿಟಿಸ್ ಇರೋರು ಇರೋರು ಕೂಡ ಈ ಖರ್ಜೂರ ಏನಿದೆ ಇದನ್ನು ಮಾತ್ರ ಸ್ಕಿಪ್ ಮಾಡಿ ಈ ಉಳಿದಿರೋದನ್ನು ಪೌಡರ್ ಮಾಡಿಕೊಂಡು ಪ್ರತಿದಿನ ಹಾಲಲ್ಲಿ ಕೂಡ ತೊಗೊಳ್ಬೋದು. ತುಂಬ ಶಕ್ತಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸತಿ ಟ್ರೈ ಮಾಡಿ. ಸೊ ಕೊನೆಯದಾಗಿ ನಾನಿಲ್ಲಿ ಈ ಡೇಟ್ಸ್ ಏನಿದೆ ಅದನ್ನು ನೀಟಾಗಿ ತೊಳ್ಕೊಂಡು ಬೀಜ ತೆಗೆದಿಟ್ಕೊಂಡಿದ್ದೆ. ಇದನ್ನು ಕೂಡ ನೀಟಾಗಿ ರುಬ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಡೇಟ್ಸ್ನ ರುಬ್ಕೊಳ್ದಿರಾ, ಇದು ಹೇಗೂ ಸಾಫ್ಟಾಗಿರುತ್ತೆ, ಹಾಗೆ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು. ಈಗ ನಾನು ಮತ್ತೆ ಒಂದು ಟೂ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಫಸ್ಟಿಗೆ ಈ ರುಬ್ಬಿರ್ತಕ್ಕಂತಹ ಖರ್ಜೂರ ಏನಿದೆ, ಡೇಟ್ಸ್ ಏನಿದೆ, ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನಲಿ ಅನ್ನೋ ಒಂದು ಕಾರಣಕ್ಕೆ ನಾನಿಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ಕೋಕೋ ಪೌಡರ್ನ ಹಾಕ್ಕೊಂಡಿದ್ದೀನಿ. ಈ ಕೋಕೋ ಪೌಡರ್ ಏನಿದೆ ಇದು ಅನ್ಸ್ವೀಟನ್ಡ್. ಇದನ್ನು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ, ಚಾಕ್ಲೇಟ್ ಫ್ಲೇವರ್ ಬರುತ್ತೆ. ಸೊ ಮಕ್ಳಿಗಂತೂ ಇದು ಡ್ರೈ ಫ್ರೂಟ್ ಲಡ್ಡು ಅಂತ ಹೇಳೋಕ್ಕೆ ಆಗಲ್ಲ, ಕಣ್ಣು ಮುಚ್ಕೊಂಡು ಚಾಕ್ಲೇಟ್ ಅಂತ ನಂಬಿ ತಿನ್ಬಿಡ್ತಾರೆ. ಸೊ ಖಂಡಿತ ಒಂದು ಸತಿ ಟ್ರೈ ಮಾಡಿ. ಈಗ ನಾನು ಇದಕ್ಕೆ ಉಳಿದಿರ್ತಕ್ಕಂಥ ಎಲ್ಲ ಪೌಡರ್ ಏನಿದೆ, ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ನಟ್ಸ್ ಆ್ಯಂಡ್ ಸೀಡ್ಸ್, ಅದನ್ನು ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಆ್ಯಂಡ್ ಈ ಉಂಡೆನ ಏನಿದೆ ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಉಗುರು ಬೆಚ್ಚಗಿದ್ದಾಗನೇ ತಣ್ಣಗಾಗಕ್ಕೆ ಮುಂಚೆನೇ ಉಂಡೆ ಕಟ್ಟಬೇಕು, ಇಲ್ಲಾಂದರೆ ಉಂಡೆ ಬರೋದಿಲ್ಲ, ಅದು ಪುಡಿ ಪುಡಿ ಆಗಿಬಿಡುತ್ತೆ. ಹಾಗೆ ಇದನ್ನು ನೀವು ಫ್ರಿಜ್ಜಲ್ಲಿ up to two months store ಮಾಡ್ಕೋಬೋದು. ಫ್ರಿಜ್ ಇಲ್ದಿರ ಸುಮಾರು ದಿನ ಇಟ್ಕೊಂಡು ತಿನ್ಬೋದು. ಸೊ ದಿನಕ್ಕೊಂದು ಲಡ್ಡು ತಿಂದರೂ ಸಾಕು. ಸೊ ಹೊರಗಡೆಯಿಂದ ಅನ್ಹೆಲ್ತಿ ಜಂಕ್ ಫುಡ್ ತಿನ್ನೋದಕ್ಕಿಂತ ಇದನ್ನು ಡೈಲಿ ಒಂದು ಕೊಡಿ ಮಕ್ಕಳಿಗೆ, ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಹೋಗೋಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.